ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ದಶಾಸಂಧಿಗಳು, ದಶಾಭುಕ್ತಿ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ದಶಾಸಂಧಿ, ದಶಾಭುಕ್ತಿ, ಅಂತರ್ಭುಕ್ತಿ ಇವೆಲ್ಲವೂ ಅತ್ಯಂತ ಯೋಗಪ್ರದವಾಗಿರ್ತಕ್ಕಂಥದ್ದು. ಹಾಗಾದರೆ ಯಾವ ಯಾವ ವಯಸ್ಸಿನಲ್ಲಿ ದಶಾಸಂಧಿ ದಶಾಭುಕ್ತಿಗಳಿದ್ದರೆ ಒಳ್ಳೆಯದು, ಕೆಟ್ಟದ್ದು, ಹೀಗೆ ಇವೆಲ್ಲವನ್ನು ಕೂಡ ನಾವು ಚಿಂತನೆಯನ್ನು ಮಾಡೋಣ. ಈ ಮೇಷರಾಶಿಯವರಿಗೆ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ ಮೇಷರಾಶಿ ಅಥವಾ ಮೇಷ ಲಗ್ನ ಅಂತಕ್ಕಂಥದ್ದು ಕರೆಯಲ್ಪಡುತ್ತೆ. ನೋಡಿ, ಸಾಮಾನ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಯಾವ ವಯಸ್ಸಿನಲ್ಲಿ ಈ ಬುಧ ದಶೆ ಪ್ರಾರಂಭವಾಗಿದ್ದಲ್ಲಿ ತುಂಬ ಕಷ್ಟಗಳು ಬರುತ್ತೆ ಹೇಳ್ತಕ್ಕಂಥದ್ದು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸಾಮಾನ್ಯವಾಗಿ 30ನೇ ವರ್ಷ ಅಥವಾ 50ನೇ ವರ್ಷ ಅಥವಾ 60ನೇ ವರ್ಷ ಈ ಮಧ್ಯದಲ್ಲಿ ಯಾವುದಾದರೂ ಒಂದು ಸಮಯದಲ್ಲಿ ಬುಧ ದಶೆ ಪ್ರಾರಂಭವಾದರೆ ಆರ್ಥಿಕ ಪರಿಸ್ಥಿತಿ ತುಂಬ ಸುಧಾರಣೆ ಮಾಡ್ಕೊಳ್ಳೋದು ಕಷ್ಟವಾಗ್ತಾ ಇರುತ್ತೆ. ನಿಮ್ಮ ಹತ್ರ ಸಾಕಷ್ಟು ಹಣ ಇಟ್ಕೊಂಡಿರ್ತೀರಿ, ಸೈಟ್ ಇಟ್ಕೊಂಡಿರ್ತೀರಿ, ಮನೆ ಇಟ್ಕೊಂಡಿರ್ತೀರಿ. ಆದರೆ ಈ ದಶಾಸಂಧಿಗಳು ಪ್ರಾರಂಭವಾದಾಗ ಯಾವುದೋ ಒಂದು ನಿಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂತಹ ಒಂದು ವ್ಯವಹಾರ, ಆ ವ್ಯವಹಾರದಲ್ಲಿ ಸಿಲುಕಿಕೊಂಡು ಮಂದಗತಿಯಲ್ಲಿ ನಿಧಾನಕ್ಕೆ ಎಲ್ಲವೂ ಕೂಡ ನಶಿಸು ಹೋಗ್ತಾ ಇರ್ತಕ್ಕಂಥದ್ದು. ಕೊನೆಗೆ ಸಾಲ ಬಾಧೆಯಲ್ಲಿ ಸಿಲುಕಿ ಒದ್ದಾಡ್ತಾ ಇರತಕ್ಕಂಥದ್ದು ಪರಿಸ್ಥಿತಿಗಳು ಉಂಟಾಗತ್ತೆ ಈ ಬುಧ ದಶೆಯಲ್ಲಿ. ಇದು ಮೊದಲನೇ ವಿಚಾರ. ಹಾಗೆ ಇನ್ನು ಗುರುದಶ ಮತ್ತು ಚಂದ್ರದಶೆ ಮತ್ತು ರವಿ ದಶೆ ಹೇಳ್ತಕ್ಕಂಥದ್ದು, ಇದು ತುಂಬ ತುಂಬಾ ನಿಮಗೆ ರಾಜಯೋಗವನ್ನು ಕೊಡುತ್ತಾ ಇರುತ್ತೆ. ನಿಮಗನಿಸಬಹುದು, ನನ್ನ ಜೊತೆಗಿರೋರೆಲ್ಲರೂ ಕೂಡ ಕೋಟ್ಯಾಧೀಶರಾಗಿದ್ದಾರೆ, ಲಕ್ಷಾಂತರ ರೂಪಾಯಿ ಬಾಡಿಗೆ ಬರುತ್ತೆ, ಮನೆ ಕಾರು ಎಲ್ಲವನ್ನು ಕೂಡ ಮಾಡಿಕೊಂಡಿದ್ದಾರೆ. ಆದರೆ ನಾನು ಇಷ್ಟೊಂದು ಕಷ್ಟಪಡ್ತಾ ಇದ್ದೇನೆ, ಇಷ್ಟೊಂದು ಪ್ರಾಮಾಣಿಕತೆಯಲ್ಲಿ ವ್ಯವಹರಿಸ್ತಾ ಇರ್ತೇನೆ, ನೂರಾರು ಮನೆಗಳನ್ನು ನಾನು ಜನರಿಗೆ ಲಾಭ ತಗೊಳ್ಳದೇನೆ ಮನೆ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದೀನಿ, ಅಥವಾ ಲಾಭ ತಗೊಳ್ಳದೇನೆ ಸರ್ಕಾರಿ ಕೆಲಸದಲ್ಲಿ ಸಹಾಯ ಮಾಡಿದ್ದೇನೆ, ಅನೇಕ ಜನಕ್ಕೆ ಪರೋಪಕಾರ ಮಾಡಿದ್ದೇನೆ. ನಮ್ಮ ತಂದೆ ತಾಯಿ ಇವರೆಲ್ಲರೂ ಕೂಡ ಬಂದಂಥವರಿಗೆ, ಹಸಿವಾದಂಥವರಿಗೆ ಊಟವನ್ನು ಬಡಿಸಿ ಸಂತೋಷಪಡಿಸ್ತಾ ಇದ್ದರು. ಆದರೆ ನಮಗೆ ಯಾಕೆ ಇಂತಹ ಕಷ್ಟ? ನಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಆಸ್ತಿ ತುಂಬ ಇತ್ತು, ಆದರೆ ಮಕ್ಕಳು ಅದನ್ನು ಹಾಳು ಮಾಡ್ತಕ್ಕಂಥದ್ದು, ಅದನ್ನು ನಾಶ ಮಾಡ್ತಕ್ಕಂಥದ್ದು, ಅದನ್ನು ವಿಭಜನೆ ಮಾಡಿ ಎಲ್ಲ ರೀತಿಯ ದಿಕ್ಕಾಪಾಲಾಗತಕ್ಕಂಥದ್ದು, ಕುಟುಂಬದಲ್ಲಿ ಕೆಟ್ಟ ದರಿದ್ರತನ ಬರ್ತಕ್ಕಂಥದ್ದು, ಹೀಗೆ ಹಲವಾರು ರೀತಿಯಲ್ಲಿ ಈ ದಶಾಸಂಧಿಗಳ ಕಾಲ ನಿರಂತರವಾಗಿ ಆಗ್ತಾ ಇರುತ್ತೆ. ನೀವು ಎಷ್ಟೇ ಸತತವಾಗಿ ಪ್ರಯತ್ನ ಪಟ್ಟರು, ವರ್ಷಾನು ವರ್ಷಗಟ್ಟಲೆ ಕೂಡ ಸತತವಾಗಿ ಪ್ರಯತ್ನ ಪಟ್ಟರೂ ಕೂಡ ಅದು ಫಲಪ್ರದನೆ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಏನು ಮಾಡಿದರೆ ಸರಿ ಹೋಗುತ್ತೆ, ಯಾವ ರೀತಿಯ ಚಿಂತನೆ ಮಾಡಿದರೆ ಸರಿ ಹೋಗುತ್ತೆ, ಯಾವ ವಯಸ್ಸಿಗೆ ಒಳ್ಳೆಯ ಶುಭ ದಿನಗಳು, ಶುಭ ಯೋಗಗಳು ಬರುತ್ತವೆ, ಹೀಗೆ ಹಲವಾರು ರೀತಿಯಲ್ಲಿ ನಿಮಗೆ ಒಂದು ಕ್ವಶನ್ ಮಾರ್ಕು ಹಾಗೆ ಉಳಿಯುತ್ತೆ. ಇಲ್ಲಿ ಏನಾಗತ್ತೆ, ಕೆಲವು ಸಂದರ್ಭದಲ್ಲಿ ಜನನ ಕಾಲೆ ಅಥವಾ ಜನನ ಮಧ್ಯಕಾಲದಲ್ಲಿ ಗುರುದಶೆ ಬಂದರೆ ಅಖಂಡ ಶ್ರೀಮಂತಿಕೆಯ ಯೋಗ ಬರುತ್ತೆ, ಅಥವಾ ಚಂದ್ರದಶೆಯ ಪ್ರಾರಂಭವಾದರೆ ಗಜಕೇಶ್ರೀ ಯೋಗಗಳು ಪ್ರಾರಂಭವಾಗತ್ತೆ. ರವಿ ದಶೆ ಬಂದರೆ ಉನ್ನತ ಸ್ಥಾನ ಮಾನ ಕೀರ್ತಿಗಳೆಲ್ಲವೂ ಕೂಡ ಪ್ರಾರಂಭವಾಗ್ತಾ ಇರುತ್ತೆ. ಅದಕ್ಕೆ ನಮ್ಮ ಪೂರ್ವಜರು ಹೇಳ್ತಾ ಇರ್ತಕ್ಕಂಥದ್ದು ದಶಾ ಸಂಧಿ, ಅಂತರ್ದಶಾ ಸಂಧಿ, ಭುಕ್ತಿ ಅಂತರ್ಭುಕ್ತಿಗಳ ವಿಚಾರ ತುಂಬ ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹಲವು ರೀತಿಯಲ್ಲಿ ನಿಮ್ಮ ಜೀವನದ ಏರಿಳಿತಗಳನ್ನು ಒಳ್ಳೆಯ ಫಲಾಫಲಗಳನ್ನು ದಶಾ ಸಂಧಿಯ ಮೂಲಕವನ್ನು ನೀವು ತಿಳಿದುಕೊಳ್ಳಬೇಕು ಅಂತಿದ್ದರೆ ವೀಕ್ಷಕರೇ, ನಿಮ್ಮ ಭಾವಚಿತ್ರ ಅಥವಾ ನಿಮ್ಮ ಡೇಟ್ ಆಫ್ ಬರ್ತು ಅಥವಾ ನಿಮ್ಮ ಹೆಸರು ವಯಸ್ಸನ್ನು ವಾಟ್ಸಾಪ್ ಮೂಲಕ ಕಳಿಸಿ ಅಥವಾ ನೇರವಾಗಿ ಬಂದು ಭೇಟಿಯಾದಲ್ಲೂ ಕೂಡ ಇದನ್ನು ಹೆಚ್ಚೆಚ್ಚು ಪರಿಶೀಲನೆ ಮಾಡಲಿಕ್ಕೆ ನಿಮಗೆ ಯಾವ ಯೋಗ ನಡೀತಾ ಇದೆ, ಕಷ್ಟಗಳಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯವಾಗುತ್ತಾ ಹೇಳ್ತಕ್ಕಂಥದ್ದು ಎಲ್ಲವನ್ನು ಕೂಡ ಚಿಂತನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಂ ನಮಃ ಶಿವಾಯ ಹೇಳತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಬರೀಲಿಕ್ಕೆ ಮರೆಯಬೇಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.